ಇವತ್ತಿನ ಕತೆ ಇರುವೆ ಮತ್ತು ಪಾರಿವಾಳದ ಕತೆ. ಒಮ್ಮೆ ಬೇಸಿಗೆಯ ಬಿಸಿಲಲ್ಲಿ ಇರುವೆ ಎಂದು ಬಾಯಾರಿಕೆ ಆಯಿತು. ಅವಳು ನೀರನ್ನು ಹುಡುಕುತ್ತಾ ನದಿಯ ದಡವನ್ನು ತಲುಪಿದಳು. ನದಿಯ ನೀರು ಕುಡಿಯಲು ಚಿಕ್ಕ ಬಂಡೆಯನ್ನು ಹತ್ತಿ ಅಲ್ಲಿಯೇ ಜಾರಿದಳು. ಅವಳ ಕಾಲು ಜಾರಿ ನದಿಗೆ ಬಿದ್ದಳು. ನೀರ ನೀರು ಜೋರಾಗಿ ಹರಿದಿದ್ದರಿಂದ ಆ, ನದಿಯಲ್ಲಿ ಹರಿಯಲಾರಂಭಿಸಿತು. ಪಕ್ಕದ ಮರದ ಮೇಲೆ ಪಾರಿವಾಳವೊಂದು ಕುಳಿತಿತ್ತು. ಇರುವೆ ನದಿಗೆ ಬೀಳುವುದನ್ನು ಅವನು ನೋಡಿದನು. ಪಾರಿವಾಳವು ಬೇಗನೆ ಎಲೆಯನ್ನು ಕಿತ್ತು ನದಿಯಲ್ಲಿರುವ ಇರುವೆಯ ಬಳಿ ಎಸೆದಿತ್ತು ಮತ್ತು ಇರುವೆ ಅದರ ಮೇಲೆ ಏರಿತು. ಸ್ವಲ್ಪ ಸಮಯದ ನಂತರ ಇರುವೆ ದಡಕ್ಕೆ ಇಳಿದು ಭೂಮಿ ಎಲೆಯಿಂದ ಕೆಳಗಿಳಿದು ಒಣಭೂಮಿಗೆ ಬಂದು ಅವನು ಪಾ ಮರದ ಕಡೆಗೆ ನೋಡಿ ಪಾರಿವಾಳಕ್ಕೆ ಧನ್ಯವಾದ ಹೇಳಿದನು. ಅದೇ ದಿನ ಸಂಜೆ ಒಬ್ಬ ಬೇಟೆಗಾರ ಪಾರಿವಾಳವನ್ನು ಹಿಡಿಯಲು ಬಲೆಯೊಂದಿಗೆ ಬಂದನು. ಪಾರಿವಾಳವು ಮರದ ಮೇಲೆ ವಿಶ್ರಾಂತಿ ಪಡೆಯುತ್ತಿತ್ತು ಮತ್ತು ಬೇಟೆಗಾರನ ಆಗಮನದ ಬಗ್ಗೆ ತಿಳಿದಿರಲಿಲ್ಲ. ಇರುವೆ ಬೇಟೆಗಾರನ ನೋಡಿ ಬೇಗನೆ ಅವನ ಹತ್ತಿರ ಹೋಗಿ ಅವನ ಕಾಲಿಗೆ ಬಲವಾಗಿ ಕಚ್ಚಿತು. ಇರುವೆ ಕಚ್ಚಿದಾಗ ಬೇಟೆಗಾರ ಕಿರುಚಿದನು. ಮಾರಲ್ ಆಫ್ the story ಅಂದರೆ ಈ ಕಥೆಯ ನೀತಿ, ಒಳ್ಳೆಯದನ್ನು ಮಾಡು, ಒಳ್ಳೆಯದನ್ನು ಮಾಡಿದರೆ ನಿಮಗೂ ಒಳ್ಳೆಯದು ಆಗುತ್ತದೆ. Thank you ಎಲ್ಲರಿಗೂ ನನ್ನ ಕಥೆಯನ್ನು ನೋಡಿದ್ದಕ್ಕೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.